ಸಮಸ್ಯೆ ನಾವು ಸರ್ಕಾರಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ನಾವು ಸರ್ಕಾರಕ್ಕೆ ಆದಷ್ಟು ಬೇಗ ನಮ್ಮ ಏನ್ ಬೇಡಿಕೆ ಇದೆ, ಏಳು ಸಾವಿರದ ಐನೂರು ಪೆನ್ಷನ್, ಮತ್ತೆ ಅದಕ್ಕೆ ಅದಕ್ಕೆ ಡಿ ಎ, ಮತ್ತೆ ಅದಕ್ಕೆ ಮೆಡಿಕಲ್ ಹಂಡ್ರೆಡ್ ಪರ್ಸೆಂಟ್ ಅವರ ಸಹೋದ್ಯೋಗಿಗಳಿಗೆ ಕೊಡಬೇಕು ಅಂತ ಬೇಡಿಕೆ ಮಾಡಿದೆ. ಹಲವಾರು ಸಾರಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೇವೆ, ಅದು ಏನು ಫಲ ನೀಡಲಿಲ್ಲ. ನಮ್ಮ ರಾಷ್ಟ್ರೀಯ ನಾಯಕರಾದ ಅಶೋಕ್ ರಾವತ್ ಅವರು ಒಬ್ಬ ಪ್ರಧಾನಮಂತ್ರಿ ಎರಡು ಬಾರಿ ಮೀಟ್ ಮಾಡಿದ್ದಾರೆ. ಅವರು ಸಹ ಭರವಸೆ ಕೊಟ್ಟಿದ್ದಾರೆ ಆಗುತ್ತೆ ಅಂತ, ಆಗೈತಿ, ಆಗಿಲ್ಲ. ಅದೇ ತರ ಹೇಮಾಮಾಲಿ ಮುಖಾಂತರ ಫೈನಾನ್ಸ್ ಫೈನಾನ್ಸ್ ಮಿನಿಸ್ಟರ್ ಆಗಲಿ, ಲೇಬರ್ ಮಿನಿಸ್ಟರ್ ಆಗಲಿ, ಎಲ್ಲರಿಗೂ ಹೋಗಿ ನಮ್ಮ ರಾಷ್ಟ್ರೀಯ ನಾಯಕರ ಅಶೋಕ್ ರಾವತ್ ಅವರು ಮೀಟ್ ಮಾಡಿದ್ದಾರೆ. ಆದ್ರೆ ಕೆಲವೇ ಭರವಸೆಗಳಲ್ಲಿ ನಿಂತಿದೆ ಹೊರತು ನಮ್ಮ ಅನಿಸಿಕೆಗಳು ಇನ್ನೂ ಈಡೇರಲಿಲ್ಲ. ಈ ಸರ್ಕಾರಕ್ಕೆ ನಮ್ಮ ಎಲ್ಲಾ ಪೆನ್ಷನ್ದಾರರ ವತಿಯಿಂದ ಆದಷ್ಟು ಬೇಗ ಈ ದೀಪಾವಳಿ ಏನಾದ್ರು ಒಂದು ಸಿಹಿ ಸುದ್ದಿಯನ್ನು ಕೊಡಬೇಕೆಂದು ಸಿಹಿ ಸುದ್ದಿಯನ್ನು ಕೊಡಬೇಕೆಂದು ಸ- ಸ- ಕೇಂದ್ರ ಸರ್ಕಾರ ಒತ್ತಾಯ ಮಾಡುತ್ತೆ ತಮ್ಮ- ನಮ್ಮೆಲ್ಲರ ಪೆನ್ಷನ್ ಪರವಾಗಿ.
ಸರ್, ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಅಂತ ಹೇಳ್ತಾರೆ. ಏಳು ಸಾವಿರದ ಐನೂರು ರೂಪಾಯಿ ಒಂದು ಪಿಂಚಣಿ ಬೇಡಿಕೆ ಈಡೇರೋ ತರ ನಿಮ್ಗೆ ಮನಸ್ಸಲ್ಲಿ ಆಶಾಭಾವನೆ ಇದೆಯಾ?
ಆಶಾಭಾವನೆ ಅಂತೂ ಇದೆ ಸರ್. ಅದು ಇನ್ನ ಕಾಲ ಕೂಡ ಬಂದಿಲ್ಲ. ಆ ಕಾಲ ದೀಪಾವಳಿಗೆ ಬರ್ಲಿ ಅಂತ ಹೇಳಿ ಆ ಪ್ರಧಾನಮಂತ್ರಿಯವರು ನಾವು ಈ ಒತ್ತಾಯ ಮಾಡ್ತಾ ಇದ್ದೀವಿ ಸರ್.
ಭಾರತ್ ಮಾತಾ ಕಿ! ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು. ಎನ್ ಆರ್ ಸಿ ಕರ್ನಾಟಕಕ್ಕೆ ಜಯವಾಗ್ಲಿ, ಜಯವಾಗ್ಲಿ.
ಜಯವಾಗಲಿ, ಜಯವಾಗಲಿ. ಆಯ್ತು. ವೇದಿಕೆ ಮೇಲೆ ಆಸೀನರಾಗಿದ್ದ ಎಲ್ಲ ನಮ್ಮ ಅಧ್ಯಕ್ಷರೇ, ಈಗ ಇಲ್ಲಿ ಎಲ್ಲರೂ ಪ್ರತಿಯೊಬ್ಬರು ಮಾತಾಡಿದ್ದಾರೆ.
ನೇರವಾಗಿ ಹೇಳ್ಬಿಡಿ, ನೇರವಾಗಿ ನಿಮ್ಮ ಮಾತುಗಳು ಹೇಳಿ.
ನಾವು ನಿಮಗೆ ಸಪೋರ್ಟ್ ಕೊಡ್ತೀವಿ, ಏನ್ ಬೇಕಾದ್ರೂ ಕೊಡ್ತೀವಿ ಅಂತೇಳಿ ಎಲ್ಲರೂ ಮಾತಾಡಿದಾರೆ. ನಾವು ಕೂಡ ಅದೇ ರೀತಿಯಾಗಿ ನಿಮ್ಗೆ ಏನು ಹೆಲ್ಪ್ ಬೇಕು ನಾವು ಕೊಡ್ತೀವಿ. ಒಂದನೇದು. ಎರಡನೇದು ಏನಂದ್ರೆ, ನಾವು ಈಗ ಒಂದು ಹತ್ತು ಹದಿನೈದು ಸಲ ನಾವು ದಿಲ್ಲಿಗೆ ಹೋಗಿ ಬಂದಿವಿ. ಎಲ್ಲಾ ಇವರಿಗೆ ಸಂಸತ್ತರಿಗೆ ರೂಮಿಗೆ ಹೋಗಿ ರೂಮಿಗೆ ಹೋಗಿ ನಾವು.